Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸುಲಭವಾಗಿ ಫಸ್ಟ್ ಟೈಮ್ ಅಡುಗೆ ಮಾಡೋರು ಸಹ ಪರ್ಫೆಕ್ಟಾಗಿ ಗರಿ ಗರಿಯಾಗಿ ಮಾಡುವಂಥ ಚಕ್ಲಿ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಚಕ್ಲಿ ಮಾಡೋದಕ್ಕೆ ಮೊದಲಿಗೆ ಒಂದು ಪ್ಯಾನ್ಗೆ ನಾನು 2 ಲೋಟ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ತುಪ್ಪ ಅಥವಾ ಬೆಣ್ಣೆ, ಎಣ್ಣೆ ಏನನ್ನಾದರೂ ಹಾಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ 2 ಸ್ಪೂನ್ ಆಗುವಷ್ಟು. ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ ಆ್ಯಂಡ್ ಟೇಸ್ಟನ್ನು ಸಹ ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ಯಾವ ಲೋಟದಲ್ಲಿ ನೀರು ಅಳತೆ ತೊಗೊಂಡಿದ್ವೋ ಅದೇ ಲೋಟದಲ್ಲಿ 1 ಲೋಟ ಆಗುವಷ್ಟು ಚಿರೋಟಿ ರವೆ ತೊಗೋಬೇಕು. ನಾನಿವತ್ತು ಹೇಳ್ಕೊಡ್ತಾ ಇರೋದು ರವೆ ಚಕ್ಲಿ. ತುಂಬಾ ಸುಲಭ ಇದೆ. ಯಾವುದೇ ಉದ್ದಿನಬೇಳೆ ಹುರಿದು ಪೌಡರ್ ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗೆಯೇ ಹುರ್ಗಡ್ಲೆನ ಪೌಡರ್ ಮಾಡಿ ಹಾಕೋಬೇಕಾಗಿಲ್ಲ. ತುಂಬಾ ಸುಲಭ ಇದೆ ರೆಸಿಪಿ ಮಾತ್ರ. ಚಿರೋಟಿ ರವೆ ಏನು ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೆಯೇ ಹಾಕಿ ನೀರು ಕುದಿ ಬರ್ತಾ ಇದ್ದ ಹಾಗೆಯೇ 2 ಲೋಟ ನೀರಿಗೆ 1 ಲೋಟ ಅಳತೆ ಆಗುವಷ್ಟು ಚಿರೋಟಿ ರವೆನ ತೊಗೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ರವೆ ಒಂದು ಗೂಡೋವರೆಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು ಲೋ ಫ್ಲೇಮ್ನಲ್ಲಿ. ಬೇಗನೆ ಗಟ್ಟಿನೂ ಸಹ ಆಗುತ್ತೆ, ಹಾಗೆಯೇ ಅದು ಬೆಂದೋಗುತ್ತೆ. ರವೆ ಅಂದರೆ ಸಣ್ಣ ರವೆ ತೊಗೊಂಡಿರ್ತೀವಲ್ವ, ತುಂಬ ಏನು ಜಾಸ್ತಿ ಹೊತ್ತು ಮುಚ್ಚಳ ಮುಚ್ಚಿ ಮತ್ತೆ ಒಂದು 2ರಿಂದ 3 ನಿಮಿಷ 4 ನಿಮಿಷ ಬೇಯಿಸಬೇಕು ಅಷ್ಟೇನು ಅಗತ್ಯ ಇಲ್ಲ. ಅದು ಹೊಂದ್ಕೊಂಡು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿಬಿಡಬೇಕು. ನೋಡಿ, ಒಂದು 10-15 ಸೆಕೆಂಡ್ಗೆಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಸ್ವಲ್ಪ ಗಂಟು ಗಂಟಾದರೂ ಪರವಾಗಿಲ್ಲ. ಆಮೇಲೆ ನಾವು ಇದಕ್ಕೆ ಅಕ್ಕಿ ಹಿಟ್ಟನ್ನ ಎಲ್ಲ ಹಾಕಿ ಚೆನ್ನಾಗಿ ನಾದಿ ಮಿಕ್ಸ್ ಮಾಡಬೇಕಾದ್ರೆ ಗಂಟು ಹೋಗುತ್ತೆ. ಇವಾಗ ನನಗಿಲ್ಲಿ ಏನು ಗಂಟಾಗಿಲ್ಲ, ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ರವೆ ಚೆನ್ನಾಗಿ ಬೆಂದಿದೆ ಆ್ಯಂಡ್ ಗಟ್ಟಿನೂ ಸಹ ಆಗಿದೆ. ಇವಾಗ ಚಕ್ಲಿ ಮಾಡೋದಕ್ಕೆ ಮತ್ತೆ ಏನೇನು ಮಿಕ್ಸ್ ಮಾಡಬೇಕು ಇದಕ್ಕೆ ಅಂತ ನೋಡ್ಕೊಳ್ತಾ ಹೋಗೋಣ. ನಾನಿಲ್ಲಿ ಒಂದು ಸ್ವಲ್ಪ ಜೀರಿಗೆ ಸೇರಿಸಿದ್ದೀನಿ, 1 ಸ್ಪೂನ್ ಆಗುವಷ್ಟು. ಹಾಗೆಯೇ ಅಕ್ಕಿ ಹಿಟ್ಟನ್ನು ಸೇರಿಸಬೇಕು. ಮೇಯ್ನು ಯಾವುದೇ ಚಕ್ಲಿ ನಿಪ್ಪಿಟ್ಟು ಕೋಡ್ಬಳೆ ಆದ್ರೂ ಅಕ್ಕಿ ಹಿಟ್ಟು ಹಾಕಲೇಬೇಕಲ್ವ. ನಾವು ಯಾವ ಲೋಟದಲ್ಲಿ ರವೆ ನೀರು ಎಲ್ಲ ಅಳತೆ ತೊಗೊಂಡಿದ್ವೋ ಅದೇ ಲೋಟದಲ್ಲಿ 2 ಲೋಟ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. 1 ಲೋಟ ರವೆಗೆ 2 ಲೋಟ ಅಕ್ಕಿ ಹಿಟ್ಟು ನೆನಪಲ್ಲಿರಲಿ. ರವೆಗೆ 1 ಲೋಟ ರವೆಗೆ 2 ಲೋಟ ನೀರನ್ನು ಹಾಕಿ ಬೇಯಿಸ್ಕೊಳ್ಳಿ. ಅದಕ್ಕೆ 2 ಲೋಟ ಅಕ್ಕಿ ಹಿಟ್ಟನ್ನು ಬೆಂದಿರೋವಂಥ ರವೆ ಮಿಶ್ರಣ ಬಿಸಿ ಇದ್ದಾಗಲೇ ಹಾಕೋಬೇಕು ಎಲ್ಲನೂ. ಇಂಗು ಹಾಕಿದ್ದೀನಿ, ಇಂಗಿನ ಪೌಡರು 1 ಸ್ಪೂನ್ ಆಗುವಷ್ಟು. ಇವಾಗ ರುಚಿಗೆ ಉಪ್ಪು, ಖಾರಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸಿದ್ದೀನಿ. ನಿಮಗೆ ವೈಟಾಗಿ ಬೇಕು ಚಕ್ಲಿ ಅನ್ನೋದಾದರೆ ಮೆಣಸು, ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ 1 ಚಮಚ ಆಗುವಷ್ಟು ಹಾಕ್ಕೋಬೋದು. ಇಲ್ಲಿ ರೆಡ್ ಚಿಲ್ಲಿ ಪೌಡರ್ ಹಾಕಿರೋ ಕಾರಣ ಸ್ವಲ್ಪ ಕೆಂಪಾಗಿ ಬರುತ್ತೆ ಈ ಚಕ್ಲಿ, ಚೆನ್ನಾಗಿರುತ್ತೆ, ಎರಡೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಬಿಸಿ ಇದ್ದಾಗಲೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ತಣ್ಣಗಾಗ್ತಿದ್ದ ಹಾಗೆಯೇ ಸ್ವಲ್ಪ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ ರವೆ ಮಿಶ್ರಣ. ಹಾಗಾಗಿ ತುಂಬ ಕೈ ಸುಡ್ತಾ ಇದೆ ಅನ್ನೋದಾದರೆ ಒಂದು ಸ್ವಲ್ಪ ಕೈನ ತೇವ ಮಾಡ್ಕೊಂಡು ಮಾಡಿಕೊಂಡು ಚಕ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಮೊದಲಿಗೆ ಏನು ನೀರು ಹಾಕ್ತೇನೆ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ರವೆನೂ ಸ್ವಲ್ಪ ಬೇಯಿಸ್ಕೊಂಡಿರ್ತೀವಲ್ಲ, ಅದರಲ್ಲೂ ಸ್ವಲ್ಪ ನೀರಿನಂಶ ಇದ್ದೇ ಇರುತ್ತೆ. ಸೊ ಮತ್ತೆ ಫಸ್ಟೇ ನೀರು ಹಾಕೋಬಿಟ್ರೆ ಚಕ್ಲಿ ಹಿಟ್ಟು ತೆಳು ಆಗಿಬಿಡುತ್ತೆ. ಆವಾಗ ಚಕ್ಲಿ ಹಿಟ್ಟು ಚೆನ್ನಾಗಿ ಬರಲ್ಲ. ಹಿಟ್ಟು ತೆಳು ಆಗಿಬಿಟ್ರೆ ನಮಗೆ ಎಣ್ಣೆ ಹೀರುತ್ತೆ ಚಕ್ಲಿ ಎಣ್ಣೆಗೆ ಹಾಕಿ ಫ್ರೈ ಮಾಡಬೇಕಾದ್ರೆ. ಆದಷ್ಟು ಚಕ್ಲಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು. ಹಾಗಾಗಿ ನೋಡ್ತಾ ನೋಡ್ತಾ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾನಿಲ್ಲಿ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ. ಹಾಗೆ ಚಕ್ಲಿ ಒರಳಿಗೆ ಹಾಕೋದಕ್ಕೆ ಈಸಿ ಆಗಲಿ ಅಂತ ಒಂದು 4 ಭಾಗ ಈ ರೀತಿ ಸಿಲಿಂಡ್ರಿಕಲ್ ಶೇಪ್ನಲ್ಲಿ ಮಾಡಿನೂ ಸಹ ಇಟ್ಕೋತಾ ಇದ್ದೀನಿ. ಚಕ್ಲಿ ಹಿಟ್ಟು ಗಟ್ಟಿಯಾಗಿದೆ ನೋಡಿ, ಎಲ್ಲೂ ತೆಳು ಮಾಡ್ಕೊಂಡಿಲ್ಲ. ಇದನ್ನು ಚಕ್ಲಿ ಹಿಟ್ಟು ಕಲಸಿದ ತಕ್ಷಣವೇ ಚಕ್ಲಿ ಮಾಡಿಬಿಡ್ಬೇಕು. ತುಂಬ ಹೊತ್ತು ಬಿಟ್ಟರೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಹಿಟ್ಟು ಒಂದು ಸಲ ಗಟ್ಟಿ ಆಯಿತು ಅಂದರೆ ನಮಗೆ ರೌಂಡಾಗಿ ಅದು ಶೇಪಲ್ಲಿ ಬರಲ್ಲ, ಮಧ್ಯೆ ಮಧ್ಯೆ ಕಟ್ ಕಟ್ ಆಗುತ್ತೆ ಚಕ್ಲಿ. ಆವಾಗ ಚಕ್ಲಿನ ನಾನು ಬಟರ್ ಪೇಪರ್ ಮೇಲೆ ಒತ್ತೋದಕ್ಕೆ ನಾನಿಲ್ಲಿ ಬಟರ್ ಪೇಪರ್ನ ಒಂದು ಸ್ಕ್ವೇರ್ ಸ್ಕ್ವೇರ್ ಆಗಿ ಒಂದು 5 to 4 pieces ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆನ ನೀಟಾಗಿ ಗ್ರೀಸ್ ಮಾಡಿ, ಏನು ಸಿಲಿಂಡ್ರಿಕಲ್ ಶೇಪಲ್ಲಿ ನಾನು ಪ್ರೆಸ್ ಮಾಡಿ ಇಟ್ಕೊಂಡಿದ್ನಲ್ಲ ಚಕ್ಲಿ ಹಿಟ್ಟು, ಅದನ್ನು ಹಾಕಿ ತುಂಬ್ತಾ ಇದ್ದೀನಿ. ಈ ರೀತಿ ಚಕ್ಲಿ ಹಿಟ್ಟಿಗೆ ಹಾಕಿದ ನಂತರ ಕೆಲವೊಬ್ರಿಗೆ ಶೇಪ್ ಮಾಡೋದಕ್ಕೆ ಬರಲ್ಲ, ಅಂದರೆ ರೌಂಡಾಗಿ ಈ ರೀತಿ ನೀಟಾಗಿ ಮಾಡೋದಕ್ಕೆ ಬರಲ್ಲ ಅಂಥವ್ರು ಏನೂ ಟೆನ್ಷನ್ ತೊಗೊಳ್ಳೋದೇನು ಬೇಕಾಗಿಲ್ಲ. ಡೈರೆಕ್ಟಾಗಿ ಎಣ್ಣೆ ಒಳಗೇ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಬಾಣಲಿಗೆ ಎಷ್ಟು ಹಿಡ್ಸುತ್ತೆ ಅಷ್ಟು ಮಾಡ್ತಾ ಚಕ್ಲಿನ ಒತ್ತುತ್ತಾ ಹೋದರೆ ಅದು ಬೆಣ್ಣೆ ಮುರುಕ್ ಥರ ನಿಮಗೆ ಶೇಪ್ಲೆಸ್ ಆಗಿ ಕಟ್ ಕಟ್ಟಾಗಿ ಬರುತ್ತೆ ಅಷ್ಟೇ. ಚಕ್ಲಿ ಎಲ್ಲ ಒಂದೇ ಸೈಜ್ನಲ್ಲಿ ಇರಲಿ, ಆವಾಗ ಒಂದೇ ಇದರಲ್ಲಿ ಬೇಯುತ್ತೆ ಎಣ್ಣೆಯಲ್ಲಿ. ನೋಡಿ, ಮಧ್ಯ ಎಲ್ಲೂ ಕಟ್ಟಾಗ್ತಾ ಇಲ್ಲ, ನೀಟಾಗಿ ಕಲಸಿದ್ದೀನಿ ಹಿಟ್ಟು, ಎಲ್ಲೂ ಸಹ ಗಂಟು ಸಹ ಇಲ್ಲ. ಗಂಟು ಏನಾದರೂ ಇತ್ತು ಅಂದರೆ ಮಧ್ಯ ಮಧ್ಯ ಅದು ಸಿಕ್ಕಾಕೊಂಡಂಗಾಗಿ ಕಟ್ಟಾಗ್ಬಿಡುತ್ತೆ. ರವೆ ಚಕ್ಲಿ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೋಬೇಕು. ಆ್ಯಂಡ್ ರವೆ ಎಣ್ಣೆಗೆ ಹಾಕಿದಾಗ ಸ್ವಲ್ಪ ಎಣ್ಣೆ ಹೀರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ತೆಳು ಮಾಡ್ಕೊಬಿಟ್ರೆ ಅದು ಇನ್ನೂ ಜಾಸ್ತಿ ಎಣ್ಣೆ ಹೀರುತ್ತೆ. ಇವಾಗ ಮಾಡ್ಕೊಂಡಿರೋವಂಥ ಚಕ್ಲಿನ ಮೀಡಿಯಮ್ ಆಗಿ ಕಾದಿರೋವಂಥ ಎಣ್ಣೆಗೆ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲೇ ಅದು ಸ್ವಲ್ಪ ಗಟ್ಟಿ ಆಗೋವರೆಗೆ ಚೆನ್ನಾಗಿ ಬೇಯಿಸಿ, ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆಯೇ ಈ ರೀತಿ ಒಂದು ಸ್ಪೂನ್ ಸಹಾಯದಿಂದನೋ ಅಥವಾ ಚಕ್ಲಿ ವಡೆ ಎಲ್ಲ ಮಾಡ್ತೀವಲ್ವ ಕಡ್ಡಿ, ಅದ್ರ ಸಹಾಯದಿಂದನೋ ಸ್ವಲ್ಪ ಫ್ಲಿಪ್ ಮಾಡ್ತಾ ಮಾಡ್ತಾ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೆ ಅಥವಾ ಎಣ್ಣೆಯಲ್ಲಿ ಪೂರ್ತಿ ಗುಳ್ಳೆ ಗುಳ್ಳೆ ಎಲ್ಲ ಸ್ಟಾಪ್ ಆಗುತ್ತೆ ಬರೋದು, ಅಲ್ಲಿವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಒಂದು ಬ್ಯಾಚ್ ಫ್ರೈ ಮಾಡೋ ಅಷ್ಟರಲ್ಲಿ ಈ ಕಡೆ ಇನ್ನೊಂದು ಬ್ಯಾಚ್ಗೆ ನಾವು ಚಕ್ಲಿನ ಒತ್ತಿ ರೆಡಿ ಮಾಡ್ಕೋಬೋದು. ಈ ಚಕ್ಲಿನ ಎತ್ತಿ ಎಣ್ಣೆಗೆ ಹಾಕಬೇಕಾದ್ರೂ ಸಹ ಎಲ್ಲೂ ಒಡೆಯೋದಿಲ್ಲ, ತುಂಬಾ ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿರುತ್ತೆ, ರವೆದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ಚಕ್ಲಿ ಅಂದರೆ ಟ್ರೆಡಿಷ್ನಲ್ ಆಗಿ ಮಾಡುವಂಥದ್ದು, ಅಕ್ಕಿನ ಹುರಿದು ಉದ್ದಿನ ಬೇಳೆನ ಹುರಿದು ಅದಕ್ಕೆ ಹುರ್ಗಡ್ಲೆ ಎಲ್ಲ ಪೌಡರ್ ಮಾಡಿ ಹಾಕಿ ಮಿಲ್ಲಲ್ಲಿ ಉದ್ದಿನ ಬೇಳೆ ಎಲ್ಲ ಪೌಡರ್ ಮಾಡಿಸ್ಕೊಂಡು ಬಂದು ಮಾಡ್ತಾರೆ. ಅದನ್ನು ಸಹ ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ಎಷ್ಟೆಷ್ಟು ಅಳತೆನಲ್ಲಿ ಮಾಡ್ಕೊಳಕ್ಕೆ ಬರಲ್ಲ ಅಂತ ಅಂದವರು ಮನೆಯಲ್ಲಂತೂ ಚಿರೋಟಿ ರವೆ, ಅಕ್ಕಿ ಹಿಟ್ಟು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ತುಂಬಾ ಸುಲಭವಾಗಿ ರವೆ ಚಕ್ಲಿನೂ ಸಹ ಮಾಡ್ಕೋಬೋದು. ಒಂದು ಸಲ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ನೀವು ಫ್ರೈ ಮಾಡಿ ಇಟ್ಕೊಂಡ್ರೆ ತಣ್ಣಗಾದ ನಂತರ ಏರ್ ಟೈಟ್ ಬಾಕ್ಸಿಗೆ ಹಾಕಿಟ್ರೆ ಒಂದು 15-20 ದಿನದ ತನಕನೂ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಚಕ್ಲಿ ನೋಡಿ ಎಲ್ಲೂ ಎಣ್ಣೆಗೆ ಹಾಕ್ತಿದ್ದ ಹಾಗೂ ಸಹ ಎಡ್ಜಸ್ ಓಪನ್ ಆಗಿಲ್ಲ, ನೀಟಾಗಿದೆ. ನನಗೆ ಅಂದರೆ ಒಂದು ಲೋಟ ಚಿರೋಟಿ ರವೆ, 2 ಲೋಟ ಅಕ್ಕಿ ಹಿಟ್ಟಿಗೆ ಒಂದು 45ರಿಂದ 50 ಚಕ್ಲಿ ಈ ಸೈಜ್ ಅಂದರೆ ಒಂದು ಸ್ವಲ್ಪ ದೊಡ್ಡ ಸೈಜ್ನಲ್ಲೇ ನಾನು ಮಾಡ್ಕೊಂಡಿದ್ದೀನಿ. ಇನ್ನೂ ಚಿಕ್ಕ ಸೈಜ್ ಬೇಕು ಅನ್ನೋದಾದರೆ ಇನ್ನೂ ಚಿಕ್ಕದಾಗೂ ಸಹ ನೀವು ಚಕ್ಲಿಗಳನ್ನ ಮಾಡ್ಕೋಬೋದು. ತಣ್ಣಗಾದ ನಂತರ ಇಲ್ಲಿ ನಾನು ಓಪನ್ ಮಾಡಿ ಟೇಸ್ಟ್ ನೋಡ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿಯಾಗಿತ್ತು. ಮಧ್ಯಾಹ್ನದ ಹೊತ್ತು ಅಥವಾ ರಾತ್ರಿ ಹೊತ್ತು ಊಟದ ಜೊತೆಗೆ ಅನ್ನ ಸಾಂಬಾರು ಜೊತೆಗೆಲ್ಲ ಏನಾದರೂ ನೆಂಚೋದಕ್ಕೆ ಬೇಕೇ ಬೇಕು ಅಂತ ಅನ್ಸುತ್ತಲ್ಲ, ಆವಾಗ ಯಾವಾಗಲೂ ಹಪ್ಪಳ ಸಂಡಿಗೆ ಹಾಕೊಳ್ಳೋದ್ರ ಬದಲು ಈ ರೀತಿ ಒಂದು ಸಲ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ.